Hi hello welcome back to my channel Shylu vlogs. So ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಟೈಮ್ ಬಂದು ಒಂದು ಟೂ ತರ್ಟಿ ಆಗಿದೆ ಅಂತ ಹೇಳ್ಬೋದು. ಇವಾಗ ಹೊರಗಡೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ನನಗಂತೂ ಜಿಮ್ಮಿಗೆ ಹೋಗಿ ಫುಲ್ ಬಾಡಿ ಪೇಯ್ನ್ ಬಂದಿದೆ. ಬಟ್ ಹಾಗಂತ ಜಿಮ್ನ ನಿಲ್ಸೋಕ್ಕಾಗೋದಿಲ್ಲ ಅಲ್ವಾ, ಇದೆಲ್ಲ ಕಾಮನ್. ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳ್ಳಿ ಸರಿ ಹೋಗುತ್ತೆ ಅಂತಂದರು. ನಾನು ಯಾವುದೇ ರೀತಿ ಟ್ಯಾಬ್ಲೆಟ್ ತೊಗೊಂಡಿಲ್ಲ, because ನನಗೆ ಟ್ಯಾಬ್ಲೆಟ್ ತೊಗೊಳಕ್ಕೆಲ್ಲ ಇಷ್ಟ ಇಲ್ಲ. ಸೊ ಇವಾಗ ನಾನು, ಸುನಿಲ್, ಬುಜ್ಜಿ ಮೂರು ಜನನೂ ಸಿಟಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಮಾರ್ಕೆಟಲ್ಲಿ ಕೆಲಸ ಇದೆ, ಎಲ್ಲೆಲ್ಲಿ ಹೋಗ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ನನ್ನ ಚಾನಲ್ಗೆ ನಾನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹೊಸ ಹೊಸ ವೀಡಿಯೋಗಳು ಬರ್ತಾ ಇರುತ್ತೆ. ಇವಾಗ ಸುನೀಲ್ ಇದ್ದಾರೆ ಅಲ್ವಾ, ನಿಮಗೂ ಕೂಡ ವ್ಲಾಗ್ಸ್ ಎಲ್ಲ ನೋಡಬೇಕಂದ್ರೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ.
ಏನಮ್ಮ ಸೈಕಲ್ ಹೊಡ್ಕೊಂಡು ಬರ್ತೀಯಾ? ಹಾಂ, ಪಪ್ಪನ ಹೆಲ್ಮೆಟ್ ನನಗೆ ನಿನಗೆ ನಡಿ. ಟೂ ಬಾಬಾ ಆಟೆ ಮಟ್ಟಿ ಟೂ. ಹತ್ತು ಬೇಗ ಬಿದ್ದು ಬಿಡ್ತೀಯ, ಹತ್ತು. ಮಳ್ಳ ಮಳ್ಳ ಮಲಗಿದ್ಯಾ ಮಳ್ಳ?
ಸೊ ಇವಾಗ ಅಲ್ಲಿ ನಾವು ಮಿಕ್ಸಿ ರಿಪೇರಿಗೆ ಕೊಡಬೇಕಿತ್ತಲ್ಲ, ಅದನ್ನ ಕೊಟ್ಬಿಟ್ಟು ಮಾರ್ಕೆಟ್ಗೆ ಹೋಗ್ತಾ ಇದ್ವಿ. ಮಾರ್ಕೆಟಲ್ಲಿ ಒಂದಷ್ಟು ತರಕಾರಿಗಳನ್ನ ತೊಗೋಬೇಕಿತ್ತು ಮತ್ತು ಹೂವನ್ನ ತೊಗೋಬೇಕಿತ್ತು. ಸೊ ಇಲ್ಲಿ ತೊಗೊಬಿಡೋಣ ಅಂದ್ಬಿಟ್ಟು ಎಂಟ್ರಿ ಹೋಗ್ತಾ ಇದ್ವಿ. ಅಷ್ಟರಲ್ಲಿ ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಅವ್ರು ಮಾತಾಡ್ಸಿದ್ರು, ಖುಷಿ ಕೂಡ ಆಯಿತು ನನಗೆ ಅವ್ರು ಮಾತಾಡ್ಸಿದ್ದು. ಹೂ ರೇಟ್ ಕೇಳೋಂಗೆಲ್ಲ, ಕಾಲು ಕೆ ಜಿ ರೋಸ್ ಬಂದ್ಬಿಟ್ಟು ಅರವತ್ತು ರೂಪಾಯಿ, ಸೇವಂತಿಗೆ ಬಿಡಿ ಹೂ ಬಂದ್ಬಿಟ್ಟು ಚೆನ್ನಾಗಿರೋದು ಫುಲ್ ದಪ್ಪ ದಪ್ಪಕ್ಕಿರೋದು ನೂರು ರೂಪಾಯಿ ಕಾಲು ಕೆ ಜಿ ಆಗಿದೆ. ಮತ್ತು ನಾರ್ಮಲ್ ಈ ಥರ ಸ್ವಲ್ಪ ಇರೋದು ಐವತ್ತು ರೂಪಾಯಿ, ಹೀಗೆಲ್ಲ ಆಗಿದೆ. ಹೂ ರೇಟ್ನ ಕೆಣ್ಕೋಂಗೆ ಇಲ್ಲ, ಅಷ್ಟೊಂದು ರೇಟ್ ಆಗಿಬಿಟ್ಟಿದೆ. ಬಟ್ ಹೂ ತಗೊಳ್ಳೇಬೇಕು ಅಲ್ವಾ ದೇವರಿಗೆ ಅಂತ ಅಂದ್ಬಿಟ್ಟು ರೋಸು ಮತ್ತು ಸೇವಂತಿಗೆ ಎರಡನ್ನೂ ಕಾಲು ಕಾಲು ಕೆ ಜಿ ತಗೊಂಡ್ವಿ. ಇದರಲ್ಲಿ ಕಲರ್ಸ್ಗಳು ಕೂಡ ಇರಲಿಲ್ಲ, ಯಾಕೋ ತುಂಬ ಕಮ್ಮಿ ಇತ್ತು. ಅಂದರೆ ಕಲರ್ಸ್ ಇರಲಿಲ್ಲ. ಸೇವಂತಿಗೆ ಯೆಲ್ಲೋ ಕಲರ್ ಇತ್ತು ಮತ್ತು ರೋಸ್ ಅಷ್ಟೇ, ಇನ್ನೂ ಜಾಸ್ತಿ ಇರಲಿಲ್ಲ. ನಾವು ತುಂಬ ಸರ್ಚ್ ಮಾಡಿದ್ವಿ. ಸರಿ ಇವಾಗ ಇದೆರಡೇ ಇರಲಿ, ಇನ್ನೊಂದು ಟೈಮ್ ಬಂದಾಗ ತೊಗೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಇವಾಗ ಇಲ್ಲಿ ತೊಗೊಂಡು ವಾಪಸ್ ಬೇರೆ ಕಡೆ ಹೋಗಬೇಕು. ಆ್ಯಂಡ್ ಮಾರ್ಕೆಟಲ್ಲಿ ತುಂಬ ಟೈಮ್ ಏನಾಗಲಿಲ್ಲ, ಒಂದು ಟ್ವೆಂಟಿ ಮಿನಿಟ್ಸ್ಗೆಲ್ಲ ಎಲ್ಲ ಸಾಮಾನು ತೊಗೊಬಿಟ್ವಿ. ತರಕಾರಿಗಳನ್ನ ತೊಗೋಬೇಕಿತ್ತು, ಮತ್ತು ಇಲ್ಲಿ ಹಣ್ಣನ್ನ ತೊಗೊಂಡ್ವಿ, ಮತ್ತು ಹೂ. ತರಕಾರಿಗಳಲ್ಲಿ ಒಂದಷ್ಟು ಟೊಮಾಟೊ, ಹಸಿರು ಮೆಣಸಿನ್ಕಾಯಿ ಈ ಥರದ್ದು ತೊಗೋಬೇಕಿತ್ತಲ್ವ. ನಾನು ಸುನಿಲ್ ಇಬ್ಬರು ತೊಗೊಂಡಿದ್ರಿಂದ ಸ್ವಲ್ಪ ಬೇಗ ಬೇಗನೆ ಆಯಿತು. ಮತ್ತು ಈರುಳ್ಳಿ, ದಪ್ಪ ಈರುಳ್ಳಿ ಮತ್ತು ಮೀಡಿಯಮ್ ಸೈಜ್ ಈರುಳ್ಳಿ ಎರಡನ್ನೂ ಟೂ ಹಂಡ್ರೆಡ್ ರುಪೀಸಿಗೆ ತೊಗೊಂಡೆ. Five K G medium size ಈರುಳ್ಳಿ.
ಸೊ ಅಲ್ಲಿಂದ ಡೈರೆಕ್ಟ್ ಬಂದಿದ್ದೆ. ಇವಾಗ ಇಲ್ಲಿ ಶ್ರೀ ಸಾಯಿ ಅಕ್ವೇರಿಯಂ ಅಂತ ಇದೆ, ಇಲ್ಲಿ ಬರ್ಡ್ಸ್ ಎಲ್ಲ ನೋಡೋಣ ಅಂತ ಬಂದಿದ್ದೀವಿ. ಹೋಗೋಣ, let's go. ಈ ಬೈಲಿ ಬುಜ್ಜಿಮ್ಮ.
ಅಯ್ಯೋ, ಎಷ್ಟು ಡಿಫ್ರೆಂಟ್ ಆಗಿದೆ. ಏನು ಏನ್ ಏನದು? ಹ್ಮ್ ಲುಕ್,
ಲೈಟ್ ಐತೆ ಅಮ್ಮ, ಲೈಟ್ ಐತೆ.
ಅಲ್ಲಿ ನೋಡಲ್ಲಿ.
ಆ್ಯಂಡ್ ಇಲ್ಲಿ ಅಕ್ವೇರಿಯಮ್ಗೆ ಬಂದ್ವಿ ಅನ್ ಅಲ್ವಾ, ಇಲ್ಲಿ ಪುಟ್ ಪುಟಾಣಿಯಾಗಿರೋ ಡಾಗ್ಸ್ ಎಲ್ಲ ಇತ್ತು. ಒಂಥರ ಚೆನ್ನಾಗಿತ್ತು, ಎಷ್ಟು ಕ್ಯೂಟಾಗಿದೆ ನೋಡ್ತಿದ್ದೀರಲ್ವಾ. ಓನ್ಲಿ ಡಾಗ್ಸ್ ಮಾತ್ರ ಅಲ್ಲ, ಇಲ್ಲಿ ಫಿಶ್ ಎಲ್ಲ ಇತ್ತು. ವೆರೈಟಿ ಫಿಶ್ ಆಗಿರ್ಬೋದು. ನಿಮ್ಗೆ ಏನಾದರೂ ಫಿಶ್ thanks ಎಲ್ಲ ಬೇಕು ಅಂತಂದರೆ ಸೂಪರ್ ಆಗಿರೋ ಕಲೆಕ್ಷನ್ಸ್ ಇಲ್ಲಿದ್ದಾವೆ. ಮತ್ತು ಡೆಕೋರೇಟಿವ್ ಮಾಡೋದಕ್ಕೆ ಫಿಶ್ ಟ್ಯಾಂಕ್ನ, ಅದಕ್ಕೆ ಸ್ಟ್ಯಾಂಡ್ ಆಗಿರ್ಬೋದು, ಫಿಶ್ ಟ್ಯಾಂಕ್ ವೆರೈಟಿ ಸ್ಮಾಲ್ ಸೈಜಿಂದ ಹಿಡಿದು ತುಂಬ ದೊಡ್ಡದು. ಮತ್ತು ಫಿಶಲ್ಲೂ ಕೂಡ ವೆರೈಟಿ ಫಿಶ್ಗಳು ಅವೈಲಬಲ್ ಇತ್ತು. ಚೆನ್ನಾಗಿತ್ತು ಒಂಥರ. ನಾವು ಬಂದಿದ್ದು ಇಲ್ಲಿ ಲವ್ ಬರ್ಡ್ಸ್ನ ತೊಗೊಳ್ಳೋದಕ್ಕೆ, ಫಸ್ಟ್ ಟೈಮ್ ಬಂದಿದ್ದಲ್ವ, ನೋಡೋಣ ಏನೇನೆಲ್ಲ ಇದೆ ಫಿಶ್ ಅಂತ ಅಂದ್ಬಿಟ್ಟು ಒಳಗಡೆ ಎಂಟ್ರಿ ಕೊಟ್ಟರೆ ಎಷ್ಟೊಂದೆಲ್ಲ ಇತ್ತಪ್ಪ. ಎಲ್ಲ ನೋಡಿಕೊಂಡು ಇವಾಗ ಲವ್ ಬರ್ಡ್ಸ್ನ ತಗೋತಾ ಇದ್ದೀವಿ. ನಮ್ಮ ಮನೇಲಿ ಒಂದಿದೆ ಅಲ್ವಾ, ಇವಾಗ ಒಂದನ್ನು ನಾನು ಬಿಟ್ಬಿಟ್ಟೆ, ಹುಷಾರಿಲ್ಲ ಅದಕ್ಕೆ ಅಂತ ಅಂದ್ಬಿಟ್ಟು. ಸೊ ಎರಡನ್ನ ತಗೊಳ್ಳೋಣ, ನಮ್ಮ ಮನೇಲಿರೋ ಚಿನ್ನಿಗೂ ಕೂಡ ಪಾರ್ಟ್ನರ್ಸ್ ಸಿಗ್ತಾರೆ, ಫ್ರೆಂಡ್ಸ್ ಸಿಗ್ತಾರೆ ಅಂತ ಅಂದ್ಬಿಟ್ಟು ಇಲ್ಲಿ ತೊಗೊಂಡಿದ್ದೀವಿ ಎರಡನ್ನ. ನಾನು ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಒಂಥರ ಚೆನ್ನಾಗಿ ಅನ್ನಿಸ್ತು ಇಲ್ಲಿಗೆ ಬಂದಿದ್ದು, ಒಂಥರ ಖುಷಿ ಅಂತ ಅನ್ನಿಸ್ತು ಇಲ್ಲಿಗೆ. ಡಿಫ್ರೆಂಟ್ ಡಿಫ್ರೆಂಟ್ ಬರ್ಡ್ಸ್ಗಳಿತ್ತು, ಅನಿಮಲ್ಸ್ ಇತ್ತು, ಫಿಶ್ಗಳಿತ್ತು. ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ ಅಲ್ವಾ. ಮತ್ತು ಇಲ್ಲಿ ವೆರೈಟಿ ಫಿಶ್ಗಳು ಇತ್ತು. ನಾನು ನಾರ್ಮಲಾಗಿ ನೋಡಿರೋ ಫಿಶ್ಗಳಿಗಿಂತ ಮೊಸಳೆ ಥರ ಫಿಶ್ಗಳು ಅದನ್ನೆಲ್ಲ ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನೋಡ್ತಾ ಇದ್ದಿದ್ದು. ಅದನ್ನು ಕೂಡ ಮುಂದೆ ತೋರಿಸ್ತೀನಿ. ಇವರು ಬರ್ಡ್ನ ಹಿಡಿಯೋದಕ್ಕೆ ಎಷ್ಟು ಕಷ್ಟಪಡ್ತಾಯಿದ್ರು ಅಂತಂದರೆ ಕಚ್ಚುತ್ತಾ ಇತ್ತು ಇದು ಕೈಗೆ. ಸೊ ಹಿಡಿದ್ಬಿಟ್ಟು ಹುಷಾರಾಗಿ ಕೊಟ್ಟರು, ಪ್ಯಾಕ್ ಮಾಡಿಕೊಡ್ತೀನಿ ಅಂತ. ಅಷ್ಟರಲ್ಲಿ ನಾನು ಇಲ್ಲಿ ಒಂದು ಫಿಶ್ನ ನೋಡಿದೆ, ಸೇಮ್ ಇದನ್ನು ನೋಡಿದ್ರೆ ಮೊಸಳೆ ಅಂತಲೇ ಅನಿಸೋದು. ಹಿಂದೆ ಬಾಲ ನೋಡಿ ಗೊತ್ತಾಗುತ್ತೆ ಫಿಶ್ಶು ಅಂತ. ಇದು ತಿನ್ನೋದಕ್ಕೆ ಅಂತ ಎಷ್ಟು ಪುಟ್ ಪುಟಾಣಿ ಫಿಶ್ಗಳನ್ನ ಬಿಟ್ಟಿದ್ದಾರೆ ನೋಡಿ ಒಳಗಡೆ. ಸೊ ಚೆನ್ನಾಗಿ ಅನ್ನಿಸ್ತು ಒಂಥರ, ಚೆನ್ನಾಗಿ ಕೂಡ ಇತ್ತು. ಇದಾದಮೇಲೆ ಬುಜ್ಜಿ ಜ್ಯೂಸ್ ಕುಡಿಬೇಕು ಅಂತ ಅಂದ. ಆದರೆ ನಮ್ಮ ಸುನಿಲು ಏನು ಪ್ರೆಗ್ನೆಂಟ್ಸು ಬೈಸ್ಕೋತಾರಲ್ಲ, ಬಸ್ರಿ ಬೈಕೆ ಥರ, ಅಲ್ಲಿ ಏನೇನು ವೆರೈಟಿ ಕಾಣಿಸುತ್ತೆ ಅದನ್ನೆಲ್ಲ ಟ್ರೈ ಮಾಡಬೇಕು ಅನ್ನೋದು ಅವ್ರಿಗೆ ಒಂಥರ ಆಸೆ. ಸೊ ಫಸ್ಟು ಇಲ್ಲಿ ಪೈನಾಪಲ್ ಹಲ್ವನ ತೊಗೊಂಡ್ರು, ಅಷ್ಟು ಲೈಕ್ ಆಗಲಿಲ್ಲ, ಅದಕ್ಕೆ ಕಷ್ಟಪಟ್ಕೊಂಡು ತಿಂತಾ ಇದ್ದಾರೆ. ನಾನು ಹೇಳ್ತಾ ಇದ್ದೆ, ಪ್ರೆಗ್ನೆಂಟ್ಸು ನಿಮ್ಮ ಥರ ಬೈಸ್ಕೊಳ್ಳಲ್ಲ, ಅಷ್ಟೊಂದು ತಿಂತಿರಲ್ಲ, ಏನೇನಿದೆ ಹೊಸದು ಅದನ್ನೆಲ್ಲ ನೋಡ್ತಿರಲ್ಲ ಅಂತ ಅಂದ್ಬಿಟ್ಟು ಲಾಸ್ಟಲ್ಲಿ ನನಗೆ ಕೊಟ್ಟರು, ನೀನೇ ತಿನ್ನು ನೀನೇ ತಿನ್ನು ಅಂತ. ಸೊ ಇನ್ನೇನು ಮಾಡೋದು, ವೇಸ್ಟ್ ಮಾಡಬಾರ್ದಲ್ವ ಅಂತ ಇಬ್ಬರು ಸೇರಿ ತಿಂತಾಯಿದ್ದೀವಿ. ಇದಾದಮೇಲೆ ನಾನು ಒಂದು ಬಟರ್ ಫ್ರೂಟ್ ಜ್ಯೂಸ್ ಹೇಳಿದ್ದೆ, ಮಿಲ್ಕ್ ಶೇಕು, ಬುಜ್ಜಿ ಒಂದು ಮ್ಯಾಂಗೋ ಹೇಳಿದ್ದ. ಆ್ಯಂಡ್ ಸುನೀಲ್ ಗೊತ್ತಲ್ಲ, ಬೆಣ್ಣೆ ದೋಸೆನೇ ಹೇಳ್ಬಿಟ್ರು, ನಿಮ್ಮದು ಜ್ಯೂಸ್ ಎಲ್ಲ ಬರೋ ಅಷ್ಟರಲ್ಲಿ ನಾನೊಂದು ಬೆಣ್ಣೆ ದೋಸೆ ಆರ್ಡರ್ ಮಾಡ್ಕೋತೀನಿ ಅಂತ ಅಂದ್ಬಿಟ್ಟು. ಓಕೆ, ಇನ್ನೇನು ಮಾಡೋದು, ಹೊಸ ಹೋಟೆಲಿಗೆ ಬಂದಿದ್ದೀವಲ್ವ, ಟೇಸ್ಟ್ ಮಾಡಲಿ ಅಂತ ಅಂದ್ಬಿಟ್ಟು ಓಕೆ ಅಂತ ಅಂದೆ.
ಆ್ಯಂಡ್ ಇವಾಗ ಇಲ್ಲಿ ನಂದು ಬಟರ್ ಫ್ರೂಟ್ ಮಿಲ್ಕ್ ಶೇಕ್ ಮತ್ತು ಬುಜ್ಜಿದು ಮ್ಯಾಂಗೋ ಜ್ಯೂಸ್ ಬಂತು. ನನಗೆ ಬಟರ್ ಫ್ರೂಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಎಲ್ಲಿಗೆ ಹೋದ್ರೂ ಫಸ್ಟ್ ಕೇಳೋದು ಬಟರ್ ಫ್ರೂಟ್ ಇದೆಯಾ ಅಂತ. ಏನೋ ಗೊತ್ತಿಲ್ಲ, ಕೆಲವರು ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡಲ್ಲ. ಬಟ್ ನಾನಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ ಬಟರ್ ಫ್ರೂಟ್ನ. ಆ್ಯಂಡ್ ಸುನಿಲ್ ಅವರ ಬೆಣ್ಣೆ ದೋಸೆ ಕೂಡ ಬಂತು, ಚೆನ್ನಾಗಿತ್ತು, ಟೇಸ್ಟ್ ವೈಸ್ ಸೂಪರ್ ಆಗಿತ್ತು. ಆ್ಯಂಡ್ ಈ ಹೋಟೆಲ್ನ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ಎಲ್ಲ ತಾಮ್ರದಲ್ಲೇ, ತಾಮ್ರದ ತಟ್ಟೆ ಆಗಿರ್ಬೋದು, ಬೌಲ್ ಆಗಿರ್ಬೋದು, ನೀರು ಕುಡಿಯೋ ಗ್ಲಾಸ್ನ ಕೂಡ ತಾಮ್ರದ್ದೇನೆ ಕೊಡ್ತಾರೆ ಅವರು. ಅದು ತುಂಬ ಅವರ ಕಾನ್ಸೆಪ್ಟ್ ತುಂಬಾ ಇಷ್ಟ ಆಯಿತು, ಚೆನ್ನಾಗಿದೆ. ಆ್ಯಂಬಿಯನ್ಸ್ ಕೂಡ ಸಖತ್ತಾಗಿದೆ, ಟೇಸ್ಟ್ ಕೂಡ ತುಂಬಾ ಲೈಕ್ ಆಯಿತು, ಅಷ್ಟು ಚೆನ್ನಾಗಿದೆ. ಒಂಥರ ಹಳ್ಳಿ ಮನೆ ಥರ ಫೀಲ್ ಕೊಡುತ್ತೆ ಒಳಗಡೆ ಹೋಟೆಲ್ಗೆ ಹೋದರೆ. ಆ್ಯಂಡ್ ಫ್ರೆಶ್ನೆಸ್ ಆಗಿರ್ಬೋದು, ಜ್ಯೂಸ್ ಎಲ್ಲ ಸಖತ್ತಾಗಿತ್ತು, ಅಲ್ಟಿಮೇಟ್ ಆಗಿತ್ತು.
ಚಿನ್ನಿ, ನಿನಗೆ ನಿನ್ನ ಫ್ರೆಂಡ್ಸ್ನ ಕರ್ಕೊಬಂದಿದ್ದೀವಿ ನೋಡಿ, ಎರಡು ಇಬ್ರನ್ನ ಕರ್ಕೊಬಂದಿದ್ದೆ. ಯಾರು ಬಿಟ್ಟದು ಸುನ್ನಿ? ಅಯ್ಯೋ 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 ಅಯ್ಯೋ, ಕ್ಲೋಸ್ ಕ್ಲೋಸ್ ಕ್ಲೋಸ್. ಹಾಂ, ಇವಾಗ ತ್ರೀ ಮೆಂಬರ್ಸ್. ರೈಟ್, ಹ್ಯಾಪಿ ಚಿನ್ನಿ? ನೀನು ನೋಡು, ನಿನ್ನ ನಿನ್ನ ಥರ ಇರೋದು ತಂದಿಲ್ಲ, ಬೇರೆ ಬೇರೆ ಥರ ತಂದಿದ್ದೀವಿ.
ಇದು ಕಚ್ಚಡಿ ಪೈಸೆ ಬರ.
ಕಚ್ಚಾಡಬಾರ್ದು.
ಊಟ ಬೇಕಂದ್ರೆ ತಿನ್ನು.
ನೀರು ಬೇಕು ಅಂದರೆ ಕುಡಿ.
ಹೆಂಗಿಡೋದು ಮಡಿಕೆ ಒಳಗಡೆ ಹಾಕಿದೆ. ಯಾವ ಕಡೆ ಬಂದಿದೆ ಮಡಿಕೆ?
ಓಕೆ, ಇವಾಗ ಮಾರ್ಕೆಟಿಂದ ಬಂದ್ವಿ ಅಲ್ವಾ, ಒಂದು ಬ್ಯಾಗ್ ತುಂಬ ಸಾಮಾನಾಯಿತು, ತರಕಾರಿಗಳೇ ಜಾಸ್ತಿ. ಈಗ ಆಯ್ತನ್ನ ಎಲ್ಲ ಎತ್ತಿಟ್ಕೊಳ್ಳೋಣ. ಹಾ, ಅಂತೂ ನೋಡಿ ಮೂರನೇ ಮಳೆ ಬೀಳ್ತಾ ಇದೆ ನಮ್ಮ ಮನೆ ಹತ್ರ.
ಬಂತು ಬಂತು. ಏ ಮೂರನೇ ಮಳೆ
ನೆನ್ನೆ ಎರಡು ಟೈಮ್ ಬೀಳ್ತಲ್ಲ,
ಅದ್ ನೆನ್ನೆ ಒಂದಿನ ಬಿಡು ಅಟೆಂಪ್ಟ್.
ನೆನ್ನೆ ಒಂದಿನ ಎರಡು ಸಲ ಅಟೆಂಪ್ಟು. ಅಲ್ಲಿ ನೋಡಿ, ಒಂಥರ ಏನೋ ಮಳೆ ನೋಡೋದಕ್ಕೇನೆ ಖುಷಿ.
ತಣ್ಣಗಾಗ್ತದೆ, ಅದಕ್ಕೆ ಹೊರಗಡೆ ಕೂತ್ಬಿಟ್ಟಿದೀವಿ.
ಹ್ಮ್ ನೆನ್ನೆ ಮಿಡ್ ನೈಟಲ್ಲಿ ಮಳೆ ಬಂದು ಪವರ್ ಹೊಂಟೋಗ್ಬಿಟ್ಟಿತ್ತು. ಮನೇಲಿ ಏನ್ ಶೆಕೆ ಅಂತೀರಾ. ಹಿಂಗೆ ಕಂಟಿನ್ಯೂಸ್ ಮಳೆ ಬರ್ಬೇಕಲ್ವ ಮಮ್ಮಿ, ಕೂಲ್ ಆಗ್ಬೇಕು ಅಂತಂದ್ರೆ.
ಏ ಬರ್ಬೇಕಪ್ಪ. ಹ್ಮ್ ಮಳೆ ರಾಯ ಒಯ್ಲಿ, ಜೋರ್ ಜೋರ್ ಮಳೆ ಒಯ್ಲಿ,
ಸೊ ಹ್ಮ್ ಗುಡುಗು ಸಿಡ್ಲು ಏನಿಲ್ಲ, ಗಾಳಿನೂ ಅಷ್ಟೊಂದೇನಿಲ್ಲ.
ಒಯ್ಲಿ ಒಯ್ಲಿ, ಶಾಂತ ಮೂರ್ತಿಯಿಂದ ಹೋಗಿಲಿ ಗಾಳಿ.
ಸೊ ನಮ್ಮ ಮಮ್ಮಿ ಗಾಳಿ ತಗೋತಾ ಇದಾರೆ
ಇಂಜೆಕ್ಷನ್ ಮಾಡ್ಕೊಂಡು ಕೂತ್ಕೊಂಡ್ರು, ಮೈಯೆಲ್ಲ ಉರಿತಾ ಇದೆ.
ಸದ್ಯ. ಅದಕ್ಕೆ ಗಾಳಿ ಗಾಳಿ ಸಮೇತ ಮಳೆ ನಮ್ಮ ಮಮ್ಮಿಗೆ.
ಹ್ಮ್ ಹೌದು.
ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಆ ಇಂಜೆಕ್ಷನ್ ಅಲ್ಲಿ ಏನಿತ್ತು ಪುಟ್ಟ?
ಯಾಕೆ ಅದಕ್ಕೆ ಡಾಕ್ಟ್ರು ಇಂಜೆಕ್ಷನ್ನು ಅಂತ ಹೇಳೋದು ನಾನು ಹೇಳಲಿಲ್ವಾ?
ಬುಟ್ಟೋಯ್ತಲ್ಲ ತಲೆನೋವು ಅಂತ.
ತಿರ್ಗಾ ತಲೆನೋವು ಬರಲಿ ಅಂತ ಕೂತಿರೋದು ನಮ್ಮ ಮಮ್ಮಿಲಿ ಗಾಳಿಲಿ.
ಮೈಯೆಲ್ಲ ಉರಿ ಪುಟ್ಟ.
ಸೊ ಹೆಂಗ ಅನ್ನಿಸ್ತು hair style experience?
Hair style experience super ಆಗಿತ್ತು.
ಹ್ಞೂ
ನಾನು ಕೂದಲು ನಾನು ಕಟ್ ಮಾಡ್ಸ್ಕೊಂಬಂದ್ರೆ ನೋಡಿದವ್ರಿಗೆ ಯಾಕೆ ಉರಿ?
ಅದೆಲ್ಲ ಉರಿ ಬಿರಿ ಬಗ್ಗೆ ಎಲ್ಲ ಅವ್ರನ್ನೇ ಕೇಳ.
ಮೊನ್ನೆ ಶಾರ್ಟ್ ವಿಡಿಯೋ ಹಾಕಿದೆ, ನಿನಗೆ ಈಗ ಬೇಕಿತ್ತ ಕೂದಲು ಕಟ್ ಮಾಡ್ಸೋದು ಯಾರಾದ್ರೂ ಈಗ ಬೇಕಿತ್ತ ಅಂದ್ರೆ ಇನ್ಯಾವ ಮಾಡ್ಸಕ್ಕಂತ.
ಹ್ಞೂ ಏ ಅದಕ್ಕೆಲ್ಲ ಯಾಕೆ ಮಮ್ಮಿ ಮತ್ತೆ ಟೈಮ್ ವೇಸ್ಟ್ ಮಾಡ್ಕೋತೀರಾ ಮಾತಾಡ್ಕೊಂಡು?
ಅದಕ್ಕೆ ಹದಿನೇಳು ಜನ ಲೈಕ್ ಬೇರೆ ಕೊಟ್ಟಾರೆ. ಆ ಬೇವರ್ಸಿ ಮಕ್ಕಳಿಗೆ ಕಮೆಂಟ್ ಸಾಕಾಕಿಲ್ಲ. ಅದ್ಯಾವಳೋ ಮಾಡಿದಂತೆ ಹದಿನೆಂಟು ಲೈಕು ನಾವು.
ಸೊ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೋತೀರಾ? ಇಗ್ನೋರ್ ಮಾಡ್ಬೇಕು.
ನನ್ನ ಕರ್ಮವೇ ಇದು.
ಅಲ್ಲ, ನಿಮ್ಮ ದುಡ್ಡು, ನಿಮ್ಮ ತಲೆ, ನಿಮ್ಮ ಕೂದಲು, ನಿಮ್ಮ ಇಷ್ಟ. ನಾವೆಲ್ಲ ಒಕೇಶನ್ಗೆ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಅಂತ ಹೇಳ್ಬೇಡಿ.
ಅದಕ್ಕೆ ಈ ಹೊಸ ಲುಕ್.
ಹ್ಞೂ, ಹೋದಾದ್ಮೇಲೆ ಹೇಳೋಣ, ಓಕೆನಾ? ಪ್ಯಾಕ್ ಮಾಡೋವರೆಗೂ ಹೇಳೋದು ಬೇಡ, ಪ್ಯಾಕ್ ಆಗಿ ಆರ್ತೀವಲ್ಲ. ಸೊ ವೆಯ್ಟ್ ಮಾಡ್ತಾರೆ, ಸ್ಟೇ ಟ್ಯೂನ್.
ಫ್ಲೈಟಲ್ಲಿ.
ಇವತ್ತಿನ ವ್ಲಾಗ್ ಇಷ್ಟೇನೇನೆ.
ಅದಕ್ಕೆ ನನ್ನ ಮಗಳು ಹೊಸ ಹೇರ್ ಸ್ಟೈಲ್ ಮಾಡ್ಸಿಲ್ಲ ನನಗೆ.
ಹ್ಞೂ, ಮಾಡಿಸ್ಕೊಂಡ್ರೆ ಏನು ಮಮ್ಮಿ ಅದು? ಮೊದಲೇ ನಿಮ್ಮದು ಶಾರ್ಟ್ ಹೇರು, ಸರಿನಾ?
ಇನ್ನೇನಂತ
ಹೇರ್ಗೆ ಇನ್ಯಾವ ಹೇರ್ ಸ್ಟೈಲ್ ಮಾಡೋಕ್ಕಾಗುತ್ತೆ? ಯು ಶೇಪ್ ಕೊಡಿಸ್ಬೇಕಿತ್ತೇನೋ ಮೇ ಬಿ ಇವ್ರ ಪ್ರಕಾರ, ಅಲ್ವಾ? ಅಷ್ಟೊಂದೇನು ಇದಿಲ್ಲ, ಇರೋದೊಂದೇ ಜೀವನ, ಬಿಂದಾಸಾಗಿ ಕಳಿಬೇಕು. ಸೊ
ಇರೋದು ಒಂದೇ ಜೀವನ, ಇಷ್ಟ ಬಂದಂತೆ ಬದುಕಿ.
ಪಾಪ ಕೂಗ್ತಾ ಹೋಗ್ ಮಗ್ನೆ.
ಬಾಯ್.
ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye bye.